ಹೆಣ್ಣು ಮಕ್ಕಳನ್ನ ಹರಾಜು ಮಾಡಿದ ಡಿ ಕೆ ಶಿವಕುಮಾರ್ ಅವರಿಗೆ, ಹೆಣ್ಣು ಮಕ್ಕಳನ್ನ ಹರಾಜು ಮಾಡಿದ ಡಿ ಕೆ ಶಿಗೆ, ಪೆನ್ ಡ್ರೈವ್ಗಳ ರಾಜ್ಯ ಡಿ ಕೆ ಶಿಗೆ,
ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ,
ಅಸಮರ್ಥ ಗೃಹ ಸಚಿವ ಪರಮೇಶ್ವರ್ ಅವರಿಗೆ, ಇಂಟೆಲಿಜೆನ್ಸಿ ವೈಫಲ್ಯ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ.
ಕಳೆದ ಸರ್ಕಾರದಲ್ಲಿ ಇದೇ ರೀತಿಯಾದಂಥ ಒಂದು ಸಿಡಿ ವಿಚಾರವನ್ನ ರಮೇಶ್ ಜಾರಕಿಹೊಳಿ ಅವರ ಮೇಲೆ ಪ್ರಯೋಗಿಸಿ ಯಾವ ರೀತಿಯಾದಂಥ ನಡವಳಿಕೆಯನ್ನ ಪ್ರದರ್ಶಿಸಿದ್ದಾರೆ ಅಂತ ಇಡೀ ಕರ್ನಾಟಕ ಜನಕ್ಕೆ ಗೊತ್ತಿರತಕ್ಕಂಥ ವಿಚಾರ. ಈಗಿನ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಇವತ್ತು ಕರ್ನಾಟಕದ ತುಂಬ ಎಲ್ಲ ರಾಜಕೀಯ ಮುಖಂಡರುಗಳಲ್ಲೂ ಒಂದೇ ಮಾತು, ಇನ್ನು ಮುಂದೆ ಕರ್ನಾಟಕದಲ್ಲಿ ಯಾವಾಗ ಯಾವ ಸಂದರ್ಭದಲ್ಲಿ ಯಾರ ಸಿಡಿಗಳು ಹೊರ ಬರ್ತಾವ ಅನ್ನೋದೇ ಗೊತ್ತಿಲ್ಲ. ಅಷ್ಟು ಸಿಡಿಗಳನ್ನ, ಅಷ್ಟು ಮಾಹಿತಿಗಳನ್ನ ಡಿ ಕೆ ಶಿವಕುಮಾರ್ ಅವರು ಸಂಗ್ರಹಿಸಿಟ್ಕೊಂಡಿದ್ದಾರೆ ಅನ್ನೋ ಒಂದು ಮಾತು ಎಲ್ಲರ ಬಾಯಲ್ಲಿ ಇವತ್ತು ಹರಿದಾಡ್ತಿದೆ. ಇವತ್ತು ಇವ್ರದ್ದಾಗಿರ್ಬೋದು, ನಾಳೆ ಇನ್ನೊಬ್ರು. ನಮ್ಮ ಮುಖಂಡರಂತ ಯಶೋಧರಣ್ಣವ್ರು ಹೇಳ್ದಂಗೆ ಇಲ್ಲಿ ಯಾರು ನಾವು ನಮ್ಮ ಪ್ರಜ್ವಲ್ ರೇವಣ್ಣ ಅವ್ರನ್ನ ಸಮರ್ಸ್ಕೊಳಕ್ ಬಂದಿಲ್ಲ. ಅವರು ತಪ್ಪು ಮಾಡಿದ್ರೆ ತನಿಖೆ ಆಗ್ಲಿ, ಅದಕ್ಕೆ ತಕ್ಕದಾದಂತ ಒಂದು ಶಿಕ್ಷೆ ಆಗ್ಲಿ, ಯಾವುದೇ ರೀತಿಯಾದಂಥ ಪಕ್ಷದಿಂದ ಅವ್ರಿಗೆ ಸಹಕಾರ ಇಲ್ಲ ಅಂತ ನಮ್ಮ ರಾಜ್ಯಾಧ್ಯಕ್ಷ ಅಂತ ಕುಮಾರಣ್ಣವರು ಈ ಹಿಂದೆನೇ ಹೇಳಿದ್ದಾರೆ. ಇಲ್ಲಿ ಅದ್ರ ಬಗ್ಗೆ ನಮ್ದೇನು ಯಾವುದೇ ರೀತಿಯಾದಂಥ ತಕರಾರಿಲ್ಲ. ತಪ್ಪು ಉಪ್ಪು ತಿಂದು ನೀರು ಕುಡಿಲೇಬೇಕನ್ನೋ ಮಾತು ನಮ್ಮ ಪಕ್ಷ ಇದರಿಂದನೇ ಬಂದ್ಬಿಟ್ಟಿದೆ. ಹಾಗಾಗಿ ಇಲ್ಲಿ ಬಂದಿರೋ ವಿಚಾರ ಏನಪ್ಪಾ ಅಂತಂದ್ರೆ, ಇಂಥ ಒಂದು ದುಷ್ಕೃತ್ಯನ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ತಾವು ಉಪಯೋಗಿಸ್ಕೊಂಡಿದಿರಲ್ಲ ಕಾಂಗ್ರೆಸ್ ಸರ್ಕಾರದವರು, ಇದು ಎಷ್ಟು ಮಟ್ಟಿಗೆ ಸರಿ? ಇವತ್ತು ನಮ್ಮ ಮಾಜಿ ಅಧ್ಯಕ್ಷ ಹೇಳ್ದಂಗೆ ಆ ಹೆಣ್ಣು ಮಕ್ಕಳು ಬಾಳು ಇವತ್ತು, ಆ ಕುಟುಂಬಗಳು ಇವತ್ತು ತಲೆ ಎತ್ಕೊಂಡಾರ್ದಂತ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದೇ ಸಿಡಿ ಹಗರಣದಲ್ಲಿ ಏನಾದ್ರೂ ತಮ್ಮ ಕುಟುಂಬದವ್ರು ಪಾಲ್ಗೊಂಡಿದ್ರೆ ಈ ನಡವಳಿಕೆನ ಪ್ರದರ್ಶನ ಮಾಡ್ತಿದ್ರ ಡಿ ಕೆ ಶಿವಕುಮಾರ್ ಅವರು? ಇದನ್ನ ಮುಖ್ಯಮಂತ್ರಿಗಳು ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಪ್ರಕರಣ. ನಿಮ್ದು ಸತ್ಯಾಸತ್ಯತೆನೇ ಇದೆಲ್ಲ ಆಗಿದ್ರೆ, ನಿಮ್ದಲ್ಲಿ ಏನು ಇದರಲ್ಲಿ ಪಾತ್ರ ಇಲ್ಲ ಅನ್ನೋದು ಒಂದು ತಮಗೇನಾದ್ರೂ ಒಂದು ನಂಬಿಕೆ ಇತ್ತಂದ್ರೆ ಕೂಡಲೇ ಇದನ್ನ ಸಿಬಿಐಗೆ ವರ್ಗಾವಣೆ ಮಾಡಿ ಜನಗಳಿಗೆ ಒಂದು ನಂಬಿಕೆ ಬರ್ತಕ್ಕಂಥ ಒಂದು ಸಂಸ್ಥೆಗೆ ಇದನ್ನ ನೀವು ವಹಿಸ್ಕೊಡಿ. ಅಷ್ಟು ಪ್ರಾಮಾಣಿಕರಾಗಿದ್ರೆ, ತಮ್ಮಲ್ಲಿ ಏನು ಇದರಲ್ಲಿ ಹಸ್ತಕ್ಷೇಪ ಇಲ್ಲ ಅನ್ನೋದಾದ್ರೆ ಭಯ ಯಾಕೆ? ತಮ್ಮಲ್ಲೇ ಇರ್ತಕ್ಕಂಥ SIT ಕೊಟ್ಟು ಇದನ್ನ ಮುಚ್ಚಕ್ಕಂಥ ಪ್ರಯತ್ನ. ಹಿಂದೆ ರಮೇಶ್ ಜಾರಕಿಹೊಳಿ ಅವರ ಪ್ರಕರಣನು SIT ಕೊಟ್ಟು ಅದು ಏನ್ ಗತಿಗೆ ತಂದ್ರೆ ಅನ್ನೋದು ಮೇಲ್ನೋಟಕ್ಕೆ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಕರ್ನಾಟಕದಲ್ಲಿ.
ಬಿಡೋಣ ಸಾಕು, ಬಿಡೋಣ ಸಾಕು.
chitradurga ಜಿಲ್ಲಾ ಜನತಾದಳದ ಜಾತ್ಯತೀತ ವತಿಯಿಂದ ಇವತ್ತು ಏನು ಎಲ್ಲ ಪಕ್ಷದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಎಲ್ಲ ಕಾರ್ಯಕರ್ತರು ಏನು ಪೆನ್ಡ್ರೈವ್ ಮತ್ತು ಅಶ್ಲೀಲ ವಿಡಿಯೋ ಮೂಲಕ ಹೆಣ್ಣು ಮಕ್ಕಳ ಮಾನ ಹರಾಜು ಹಾಕುತ್ತಿರುವಂಥ.